ಧನಂಜಯ ಆನೆ 2013ರಲ್ಲಿ ಹಿಡಿತಾರೆ. ಅದು ನಮ್ಮ ಯಸ್ಲೂರು ಬಾರ್ಡ್ರಲ್ಲಿ ಹಿಡಿಯೋ ಅಂತ ಆನೆ. ಟೋಟಲ್ ಆಗಿ 24 ಆನೆಗೆ ಆರ್ಡರ್ ಆಗಿರ್ತದೆ. ಆವಾಗ ಹಿಡ್ದಂತ ಆನೆ ನಮ್ಮ ಧನಂಜಯ. ಸುಮಾರು ಇವಾಗ ನಮ್ಮ ಧನಂಜಯ ಆನೆಗೆ 44 ವರ್ಷ, 45 ವರ್ಷ ಇವಾಗ. ಅವನ್ನ ಅಲ್ಲಿ ನಮ್ಮ ಯಸ್ಲೂರಿಂದ ಹಿಡ್ದು ದುಬಾರೆ ಕ್ಯಾಂಪಲ್ಲಿ ಕ್ರಾಲಲ್ಲಿ ಹಾಕಿ ಪಳಗ್ಸೋದು. ಅದಕ್ಕೆ ಆವಾಗ ನಮ್ಮ ಭಾಸ್ಕರ್ ಅವರು ಅಪಾಯಿಂಟ್ ಆಗ್ತಾರೆ ಮಾವುತರಾಗಿ. ಕಾವಾಡಿಯಾಗಿ ಶಂಕರ ಅವ್ರು ಅಪಾಯಿಂಟ್ ಆಯ್ತಾರೆ. ಶಂಕರ ಅವ್ರು ಯಾರು ಅಂದ್ರೆ ಈಗ ಸುಗ್ರೀವ್ ಆನೇಲಿ ಮಾವುತರು ಇದಾರಲ್ಲ, ಅವರು ಅವಾಗ ಅಪಾಯಿಂಟ್ ಆಗೋದು. 2 ವರ್ಷ ಪಳಗಿಸಿದ್ಮೇಲೆ ಶಂಕರ್ ಅವ್ರಿಗೆ ಹೊಸ ಆನೆ ಸಿಗುತ್ತೆ. ಮಾವುತರಾಗಿ ಅಪಾಯಿಂಟ್ ಆದಾಗ ಅವ್ರಿಗೆ ಸುಗ್ರೀವ ಸಿಗುತ್ತೆ. ಅದು ಕೂಡ 2016ರಲ್ಲಿ ಹಿಡ್ದಂತ ಆನೆ ಸುಗ್ರೀವ. ಅವ್ರು ಬಿಟ್ಟು ಹೋಗ್ತಾರೆ. 2016 ಫಸ್ಟ್ನೇ ದಸರಾಗ್ ಬರೋದೇ ನಮ್ಮ ಧನಂಜಯ. ಬಂದು ಮೊದಲನೇ ವರ್ಷ ಪಟ್ಟದಾನೆ ಆಗಲ್ಲ, 2017ಕ್ಕೆ ಪಟ್ಟದಾನೆ ಆಗ್ತಾನೆ. ನಮ್ಮ ಧನಂಜಯಂಗೆ ದಸರಾ ಕರ್ಕೊಬಂದಿರೋ ಕ್ರೆಡಿಟ್ ನಮ್ಮ ಮುಜೀಬ್ ಡಾಕ್ಟರ್ಗಾಗಿರ್ಬೋದು, ಹಾಗೆ ನಮ್ಮ ರಂಜನ್ ಸರ್ಗಾಗಿರ್ಬೋದು, ಅವರಿಬ್ರಿಗೆ ಸೇರುತ್ತೆ. ಯಾಕಂದ್ರೆ ಅಷ್ಟ್ ಚೆನ್ನಾಗಿ ಪಳಗಿಸಿ ನಮ್ಮ ಮುಜೀಬ್ ಡಾಕ್ಟರ್ ಏನ್ ಮಾಡ್ತಾರೆ, ಈ ದಸರಾಗ್ ಬರೋ ಅಂತ ಆನೆ ಈ ದಸರಾಗ್ ಬರ್ಲೇಬೇಕು ಅಂತ ಅವ್ರು ಸೆಲೆಕ್ಟ್ ಮಾಡಿ ಕರ್ಕೊಂಬರ್ತಾರೆ. ಹಾಗೆ ಅದಕ್ಕೆ ಧನಂಜಯ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ, ಅಲ್ಲಿ DF ಅವರು ಧನಂಜಯ ಅಂತ ಇರ್ತಾರೆ, ಅವ್ರ ಹೆಸ್ರನ್ನೇ ನಮ್ಮ ಧನಂಜಯ ಆನೆಗೆ ಇಡ್ತಾರೆ. ಇದನ್ನ ನೋಡಕ್ಕೆ ಒಂಥರ ದೂರದಿಂದ ನೋಡಿದ್ರೆ ಅರ್ಜುನ ಮತ್ತೆ ಧನಂಜಯನ ಕನ್ಫ್ಯೂಸ್ ಆಗೋದು ಸ್ವಲ್ಪ ಜನಕ್ಕೆ. ಸೇಮ್ ಎರಡು ಒಂದೇ ಫಿಸಿಕ್ ಇರೋದು, ಲಕ್ಷಣ ಇರ್ಬೋದು, ದಂತ ಇರ್ಬೋದು, ಎರಡು ಸೇಮ್ ಟು ಸೇಮ್ ಇದೆ. ಅಷ್ಟು ಲಕ್ಷಣ ಇರೋ ಆನೆ ಧನಂಜಯ. ಹಾಗೆ ಸುಮಾರು 40 ಕಾರ್ಯಾಚರಣೆ ಮಾಡಿದ್ದಾನೆ ಧನಂಜಯ. ಅದರಲ್ಲಿ ನಮ್ಮ ವಿಕ್ರಾಂತ್ ಆನೆ ಕಾರ್ಯಾಚರಣೆ ಇರ್ಬೋದು, ಕರಡಿ ಕಾರ್ಯಾಚರಣೆ ಇರ್ಬೋದು, ಹಾಗೆ ನಮ್ಮ ಮಕ್ಕನ ಆನೆ ಹಿಡಿದ್ರು ನೋಡಿ ತಕ್ಷ, ಈ ಥರ ಎಲ್ಲ ಸುಮಾರು ಮೇಜರ್ ಕಾರ್ಯಾಚರಣೆಗಳು ಕೂಡ ಭಾಗವಹಿಸಿದ್ದಾನೆ. ಹುಲಿ ಕಾರ್ಯಾಚರಣೆ ಕೂಡ ಭಾಗವಹಿಸಿರೋದು. ನಮ್ಮ ದುಬಾರೆ ಕ್ಯಾಂಪ್ನ ಹೆಮ್ಮೆ ಆನೆ ಅನ್ಬೋದು ಅದು. ಹಾಗೆ ಸುಮಾರು 7 ವರ್ಷ 8 ವರ್ಷ ದಸರಾ ಕೂಡ ಸಕ್ಸಸ್ಫುಲ್ ಆಗಿ ಮಾಡಿದ್ದಾನೆ. ಹಾಗೆ ಇದನ್ನ ನೋಡಿದ ತಕ್ಷಣ ನಮ್ಮ ರಾಣಿಯವರು ಪ್ರಮೋದಿನಿ ದೇವಿ ಇದಾರಲ್ಲ, ಅವರು ಇದನ್ನ ಪಟ್ಟದಾನೆಯಾಗಿ 2ನೇ ವರ್ಷಕ್ಕೆ ಸೆಲೆಕ್ಟ್ ಮಾಡ್ತಾರೆ. ಅಷ್ಟು ಚೆನ್ನಾಗಿದೆ ಆನೆ, ಲಕ್ಷಣ ಇದೆ ಅಂದ್ಬಿಟ್ಟು ಪಟ್ಟದಾನೆಯಾಗಿ ಕೆಲಸ ಮಾಡ್ತಾನೆ. ಯಾವಾಗ ಇದು ಕಂಜನ್ ಜೊತೆ ಫೈಟ್ ಆಯ್ತು, ಅವಾಗ ಇದು ಪಟ್ಟದಾನೆಯಿಂದ ಕ್ಯಾನ್ಸಲ್ ಆಗಿ ನಮ್ಮ ಭೀಮಾ ಮತ್ತೆ ಕಂಜನ್ ಸೆಲೆಕ್ಟ್ ಆಗುತ್ತೆ ಆ ವರ್ಷ.
ಬ್ರೋ, ಏನಕ್ಕೆ ಕಂಜನ್ ಮತ್ತೆ ಧನಂಜಯ ಆನೆಗೆ ಫೈಟ್ ಆಗ್ತಾನೆ ಇರುತ್ತಲ್ಲ?
ಅದು ಆಗ್ತಾನೆ ಇರಲ್ಲ. ಅವತ್ತೊಂದ್ ದಿನ ಅದ್ರ ಪರಿಸ್ಥಿತಿ ಏನಿರುತ್ತೋ, ಇಲ್ಲ ಫುಡ್ ತಗೊಳಕ್ ಹೋಗುತ್ತೋ, ಇಲ್ಲ ಅವತ್ತು ರೇಷನ್ ಕೊಡ್ಬೇಕಾದ್ರೆ ಇದು ಹಿಂದೆ ಹೋಗಿರುತ್ತೋ, ಅದು ಏನೋ ಅವತ್ತು ಆಗಿರುತ್ತೆ. ಆಮೇಲೆ ಎರಡು ಒಂದೇ ಕ್ಯಾಂಪ್ ಆನೆನೆ, ಅದೆರಡು ಅಕ್ಕಪಕ್ಕ ಕಟ್ತಾ ಇದ್ದ ಜಾಗನೂ ಒಂದೇ ಇತ್ತು. ಸ್ಟಾರ್ಟಿಂಗ್ ಅಲ್ಲಿ ದುಬಾರೆ ಕ್ಯಾಂಪಿಂದ ಎಂಟ್ರಿ ಆಗ್ತಾರೆ ಗೊತ್ತಾ, ಅಲ್ಲೇ ಕಟ್ತಾ ಇದ್ದು. ಕಂಜನ್ ಹಿಂದೆ ಇದ್ರೆ ಧನಂಜಯ ಮುಂದೆ ಇರೋದು. ಅಲ್ಲೇನಾದ್ರು ಸಣ್ಣ ಪುಟ್ಟ ಫೈಟ್ ಆಗಿರುತ್ತೆ, ಅವಾಗ ಅದು ಆನೆಗೆ 100 ಇಯರ್ಸ್ ಮೆಮೊರಿ ಅಂತಾರಲ್ಲ, ಆ ಥರ ಅದು ಮೈಂಡಲ್ಲಿ ಇಟ್ಕೊಂಡಿರುತ್ತೆ. ಏನೋ ಒಂದು ಸಣ್ಣ ಪುಟ್ಟ ಕಾಡಲ್ಲಾಗಿರ್ಬೋದು, ಎರಡು ಒಂದೇ ರೇಂಜಲ್ಲಿ ಹಿಡ್ದಿದ್ದು. ಕಂಜನು ಮತ್ತೆ ಧನಂಜಯ ಒಂದೇ ಇದ್ರ ಜಾಗದಲ್ಲಿ ಹಿಡ್ದಂತಾನೆ, ಅವರಿಬ್ರು ಫ್ರೆಂಡ್ಸೇ ಆಗಿರ್ಬೋದು. ಅಲ್ಲೇನೋ ಒಂದು ದ್ವೇಷ ಇರುತ್ತೆ, ಅದ್ರದ್ದು ಮೈಂಡಲ್ಲಿ ಇದ್ದಾಗ ನೋಡಿದಾಗ ಒಂದ್ ಸ್ವಲ್ಪ ಆ ಥರ ಹೆಚ್ಚು ಕಮ್ಮಿ ಆಗಿರ್ಬೋದು ಅಷ್ಟೇನೆ. ಅದ್ ಬಿಟ್ಟು ಬೇರೆ ಏನಿಲ್ಲ. ಈಗ ನೋಡಿ, ದಸರಾಗ್ ಲೈನಿಗೆ ಅಂತ ಬಂದಾಗ ಮಾವುತ್ರಿದ್ದಾಗ ಯಾವುದೇ ರೀತಿ ಅಟ್ಯಾಕ್ ಮಾಡಲ್ಲ ಯಾವುದೇ ಆನೆಗಳಾದ್ರೂ.
ಆ ಥರ ಅದು ಒಂದು ಸಣ್ಣ ಇನ್ಸಿಡೆಂಟ್ ಅಷ್ಟೇ ಅದು, ಅದೇನೋ ದೊಡ್ಡ ವಿಚಾರ ಏನಲ್ಲ. ಅದು ಕ್ಯಾಂಪಲ್ಲಿ ನಡೀತಾ ಇರ್ತದೆ ಆ ಥರ ಎಲ್ಲ. ಏನು ಪ್ರತಿಯೊಂದು ಆನೆನೂ ನಡೀತಾ ಇರ್ತದೆ. ಈಗ ಆ ಥರ ತಗೋದ್ರೆ ಕ್ಯಾಂಪಲ್ಲಿ ಸಣ್ಣ ಪುಟ್ಟ ಫೈಟ್ ಆಗ್ತಾನೆ ಇರುತ್ತೆ. ಅದು ಪ್ರತಿಯೊಂದು ಯಾವ್ದು ನ್ಯೂಸ್ ಬರಲ್ಲ.
ಮನುಷ್ಯ ಯಾವ ತರ ಜಗಳ ಆಡ್ತಾರೆ ಹಂಗೆ ಆನೆಗಳು ಚಿಕ್ಕ ಪುಟ್ಟ ಜಗಳ ಆಡ್ತಾ ಇರ್ತವೆ.
ಆ ಥರ ಸಣ್ಣ ಪುಟ್ಟ ತಿವಿಯೋದು. ಆಮೇಲೆ ಆನೆ ಅನ್ನೋದು 5,000 6,000 ಕೆಜಿ ಬರುತ್ತೆ. ಅದು ಒಂದ್ಸತಿ ಹಿಂಗ್ ಚುಚ್ಚಿದ್ರೆ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ. ಈಗ ಮನುಷ್ಯರಾದ್ರೆ ಒಂದ್ಸತಿ ಹೊಡೆದ್ರೆ ಗಟ್ಟಿ ಇರೋನ್ ತಡ್ಕೋತಾನೆ. ಆನೆದು ಟಸ್ಕ್ಗಳು ಶಾರ್ಪ್, ಟಸ್ಕು ಶಾರ್ಪ್ ಇರುತ್ತೆ. ಅದು ಒಂದ್ಸತಿ ಚುಚ್ಚಿದಾಗ ಅದೇನಾಗುತ್ತೆ, ಅದು ಏನು ಪ್ರೀತಿಗೋಸ್ಕರ ಆಡೋದುವೆ, ಅದು ನಮ್ಗೆ ಓ ಇದು ಅಗ್ರೆಸಿವ್ ಆಗ್ಬಿಟ್ಟಿದೆ, ಅದು ಹೊಡೀತು, ಬೇಕು ಬೇಕು ಅಂತಾನೆ ಹೊಡಿತು ಅನ್ನೋದು ನಾವು ತಿಳ್ಕೊತೀವಿ. ಏನಕ್ಕಂದ್ರೆ ಅದ್ ಮಾತ್ ಬರಲ್ಲ ಆನೆಗಳಿಗೆ, ಆ ತರನು ಚಾನ್ಸ್ ಇರುತ್ತೆ. ಈಗ ನಮ್ಮ ಮಕ್ಳುಗಳೇನೆ ಚಿಕ್ಕದ್ರಲ್ಲಿದ್ದಾಗ ಹಿಂಗೆ ಕೈಯಲ್ಲಿ ಎತ್ತಿ ಪರ್ಚ್ಬಿಟ್ಟಾಗ ನಮ್ಗೆ ರಕ್ತ ಬರ್ತದೆ, ಆ ತರನು ಚಾನ್ಸಸ್ ಇರ್ತದೆ. ನಾವು ಅವಾಗ ಇದು ಮಾಡಕ್ಕಾಗಲ್ಲ, ಅದು ಪ್ರೀತಿಗೋಸ್ಕರನೂ ಮಾಡ್ಬೋದು. ಈಗ ಎಕ್ಸಾಂಪಲ್ ಅರ್ಜುನ ಮತ್ತೆ ಭೀಮಾನು ಫ್ರೆಂಡ್ಶಿಪ್ ಮಾಡ್ತಿತ್ತು, ನೋಡಿದಿರ ಅದು ವಿಡಿಯೋಗಳಲ್ಲೂ. ಅದು ಅವಾಗ ಏನಾರು ಸಣ್ಣ ಪುಟ್ಟ ಇದು ಅಟ್ಯಾಕ್ ಮಾಡಕ್ ಹೋದಾಗ ಒಂದ್ ಸ್ವಲ್ಪ ಪ್ರೀತಿ ತೋರ್ಸಕ್ ಹೋದಾಗ್ಲೂ ಅದು ಗಾಯಗಳಾಗ್ಬೋದು. ಅದನ್ನ ನಾವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಾರ್ದು, ಆ ಥರ ನಡೀತಿರ್ತದೆ. ಆದ್ರೆ ಧನಂಜಯ ತುಂಬಾ ಒಳ್ಳೆ ಆನೆ, ಭವಿಷ್ಯದ ಆನೆ. ಕೇವಲ 44 ವರ್ಷ, ನೆಕ್ಸ್ಟ್ ಫ್ಯೂಚರಲ್ಲಿ ಅಂಬಾರಿನೂ ಹೊರ್ಬೇಕು ಅಂತ ಅದಕ್ಕೂ ಪ್ಲಾನ್ ನಡೀತಾ ಇದೆ. ಮಹೇಂದ್ರ ಆಗಿರ್ಬೋದು, ಧನಂಜಯ, ಏಕಲವ್ಯ, ಸುಗ್ರೀವ, ಪ್ರಶಾಂತ ಇಷ್ಟಾನೇನು ರೇಸಲ್ಲಿದೆ. ಅಭಿಮನ್ಯುಗೆ 60 ವರ್ಷ ಆದ್ಮೇಲೆ ನೆಕ್ಸ್ಟ್ ವರ್ಷ ಅಭಿಮನ್ಯು ಲಾಸ್ಟ್ ಆಗ್ಬೋದು. ಅದಾದ್ಮೇಲೆ ಇಷ್ಟಾನೇನು ಇದೆ. ನಮ್ಮ ಪ್ರಕಾರ ಪ್ರಶಾಂತ ಒಂದ್ 3 ವರ್ಷ ಓರ್ಬೇಕು ಅಭಿಮನ್ಯು ಆದ್ಮೇಲೆ ಅಂಬಾರಿನ. ಅದಾದ ನಂತರ ಮಹೇಂದ್ರ ಇದ್ದಾನೆ, ಧನಂಜಯ ಇದ್ದಾನೆ, ಎಲ್ಲ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಆನೆಗಳೇ ಇದೆಲ್ಲ. ಪ್ರತಿಯೊಂದು ಆನೆಗೂ ಅದರ ಫ್ಯಾನ್ ಬೇಸ್ ಇದೆ ಆನೆಗಳಿಗೆ, ಧನಂಜಯಂಗೆ, ಏಕಲವ್ಯನ್ಗೆ, ಮಹೇಂದ್ರಂಗೆ. ಎಸ್ಪೆಷಲಿ ನಮ್ಮ ಮಹೇಂದ್ರನ್ ಬಗ್ಗೆ ಮಾತಾಡಬೇಕು ಅಂದ್ರೆ ಅದಕ್ಕೆ ನೆಕ್ಸ್ಟ್ ಲೆವೆಲ್ ಫ್ಯಾನ್ ಬೇಸ್ ಇದೆ ಅನ್ಬೋದು. ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ ರಾಮನಗರ ಸೈಡ್ ಹಿಡ್ದಂತ ಆನೆ ಅದು. ನೆಕ್ಸ್ಟ್ ಮಾತಾಡೋಣ ಮಹೇಂದ್ರನ್ ಬಗ್ಗೆ. ಈಗ ಧನಂಜಯನ್ ವಿಚಾರಕ್ಕೆ ಬಂದ್ರೆ, ಅದರಷ್ಟು ಅಂಬಾರಿ ಕಡ್ದಾಗ ಅರ್ಜುನಂಗೆ ಯಾವ ರೀತಿ ತಲೆ ಎತ್ತಿ ನಡೀತಿದ್ನೋ ಅರ್ಜುನ, ಅದೇ ರೀತಿ ಒಂದು ಕ್ವಾಲಿಟೀಸ್ ಇರೋದು ಧನಂಜಯನಲ್ಲಿ. ಕಾರ್ಯಾಚರಣೆಯಲ್ಲಿ 1000 ಇರ್ಬೋದು, ಆದ್ರೆ ಕಾರ್ಯಾಚರಣೆ ಬಿಟ್ಟು ಒಂದು ಅಂಬಾರಿ ಆನೆಯಾಗ ನಾವು ನೋಡ್ಬೇಕಾದ್ರೆ ಅದ್ರಷ್ಟು ಬ್ಯೂಟಿಫುಲ್ ಆಗಿ, ಆಮೇಲೆ ರಾಜಗಾಂಭೀರ್ಯ ಅಂತಾರಲ್ಲ ಆ ತರ ಕಾಣಿಸುತ್ತೆ. ಅದ್ರ ಲಕ್ಷಣ, ಅದ್ರ ಟಸ್ಕು ಎರಡು ಏನ್ ಶೇಪ್ ಇದೆ, ಸೂಪರ್ ಅನ್ಬೋದು. ಅದು ಈಗ ನೋಡ್ಬೋದು ನೀವು, ಲಾಸ್ಟ್ 2 ವರ್ಷ ಅದಕ್ಕೆ ಟೈಮಿಂಗ್ ಹಾಕಿ ನೋಡಿದಾಗ ಎಲ್ಲ ಆನೆಗಿಂತ ಅಂಬಾರಿ ಕಟ್ಟಿ ಬೇಗ ಹೋದಂತ ಆನೆನೇ ನಮ್ ಧನಂಜಯ. ಸುಮಾರು 1 ಗಂಟೆ 15 ನಿಮಿಷ 20 ನಿಮಿಷಕ್ಕೆ ಹೋದ. ಅಂದ್ರೆ ಅದೊಂದು ಇದೆಲ್ಲ ಒಂದು ಆರೋಗ್ಯ ಸ್ಥಿತಿ ಚೆಕ್ ಮಾಡಕ್ಕೆ ಅದು ಟೈಮಿಂಗ್ ಲೆಕ್ಕ ಹಾಕ್ತಾರೆ ಅಷ್ಟೇನೆ. ಆದ್ರೆ ಯಾವತ್ ಮೇನ್ ಪ್ರೊಸೆಷನ್ ದಿನ ಅಂಬಾರಿ ಹೊರ್ತದಲ್ಲ, ಅವತ್ತಿನ ದಿನ ರಾಜಗಾಂಭೀರ್ಯದಿಂದ ನಿಧಾನಕ್ಕೆ ಹೋಗ್ಬೇಕು ಆನೆಗಳು. ಏನಕ್ಕೆ ಅಂದ್ರೆ ಆ ತಾಯಿ ಚಾಮುಂಡೇಶ್ವರಿ ಹೊತ್ತಾಗ ಪ್ರತಿಯೊಬ್ಬರಿಗೂ ದರ್ಶನ ಕೊಟ್ಟು ನಿಧಾನಕ್ಕೆನೆ ಹೋಗಿ ಪ್ರತಿ ಒಂದ್ ಹೆಜ್ಜೆಲೂ ಎಲ್ರೂ ನೋಡ್ಬೇಕು. ಲಕ್ಷಾಂತರ ಜನ ನೋಡೋ ರೋಡ್ ಅದು. ಅಲ್ಲಿ ನಿಧಾನಕ್ಕೆ ಹೋಗಿ ಅದ್ರ ಕೆಪಾಸಿಟಿ ಅವತ್ತು ಗೊತ್ತಾಗುತ್ತೆ, ಎಷ್ಟು ಅವರು ಅಂಬಾರಿ ಹೊರುತ್ತೆ ಆನೆ ಅನ್ನೋದು ಕೆಪಾಸಿಟಿ ಅವತ್ತು. ಈಗ ಮರದ ಅಂಬಾರಿ ಕಟ್ಟಿದಾಗ 1 ಅವರಲ್ಲಿ ಹೋಯ್ತು, ಮುಕ್ಕಾಲು ಗಂಟೆ ಟೈಮಲ್ಲಿ ಹೋಯ್ತು, ಅದು ಬರಲ್ಲ. ಅದು ಒಂದು ಆರೋಗ್ಯ ಚೆಕ್ ಮಾಡೋಕ್ಕೆ ಒಂದು ಥೆರಪಿ ಅನ್ಬೋದು, ಅದು ಅಷ್ಟೇನೆ, ಒಂದು ಮೆಡಿಕಲ್ ಟೆಸ್ಟ್ ಅದು. ಅದು ಬಿಟ್ಟು ಮೇನು ಯಾವ ಥರ ಅರ್ಜುನ ಅಭಿಮನ್ಯು ಹೊರ್ತಿತ್ತು ಆ ಕೆಪಾಸಿಟಿ ಬರ್ಬೇಕು ಆನೆಗಳಿಗೆ. ಅಷ್ಟು ಕೆಪಾಸಿಟಿ ನಮ್ಮ ಧನಂಜಯಂಗೂ ಇದೆ, ಮಹೇಂದ್ರಂಗೂ ಇದೆ. ಈ ನೆಕ್ಸ್ಟ್ ದಿನಗಳಲ್ಲಿ ನೋಡೋಣ. ಸುಗ್ರೀವ, ಏಕಲವ್ಯ, ಪ್ರಶಾಂತಂಗಂತೂ ಇದೆ. ಪ್ರಶಾಂತ ಇನ್ ಪ್ರೂವ್ ಮಾಡೋದೇನಿಲ್ಲ, ಅದು ಸೀನಿಯರ್ ಆನೆ. ಒಟ್ಟಿನಲ್ಲಿ ನಮ್ಮ ಎಲ್ಲ ಆನೆಗಳು ಚೆನ್ನಾಗಿದೆ ಇನ್ ಫ್ಯೂಚರ್ಗೆ. ಧನಂಜಯನ್ ಬಗ್ಗೆ ಸ್ಪೆಷಲ್ ಆಗಿ ಹೇಳ್ಬೇಕು ಅಂದ್ರೆ ಅವರ ಮಾವುತರು ಭಾಸ್ಕರು, ಹಾಗೆ ಇವಾಗ ಅವರು ಕಾವಾಡಿ ರಾಜಣ್ಣ ಇದ್ದಾರೆ. ಇಬ್ರು ಕೂಡ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ದುಬಾರೆ ಕ್ಯಾಂಪಲ್ಲಿ. ಒಂದೊಳ್ಳೆ ಆನೆ, ಅದು ಕೂಡ ತಾಯಿ ಚಾಮುಂಡೇಶ್ವರಿ ಹೊತ್ಕೊಂಡು ಹೋಗ್ಲಿ ಅಂತ ನಮ್ಮ ಆಸೆ.
Thank you bro.